ಹಾಗೂ ಅವತಾರ ರೂಪಗಳಲ್ಲಿರುವಂತಹ ವ್ಯತ್ಯಾಸಗಳ ಬಗ್ಗೆ ಹೇಳಬೇಕು ಎಂದು ಆಜ್ಞೆಯನ್ನು ಮಾಡಿದ್ದಾರೆ. ಆ ವಿಷಯವನ್ನು ಸ್ವಲ್ಪ ಅನುವಾದ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಮಹಾಭಾರತದಲ್ಲಿ ಒಂದು ಪ್ರಸಂಗ ಹೀಗೆ ಬರ್ತದೆ. ಭೀಮಸೇನ ದೇವರು ಹಾಗೂ ದ್ರೌಪದಿ ದೇವಿಯರು ಬದ್ರಿಯಲ್ಲಿರುವಾಗ ಒಂದು ಅದ್ಭುತವಾಗಿರ್ತಕ್ಕಂತಹ ಬಂಗಾರ ವರ್ಣದ ಬಂಗಾರದ ಒಂದು ಕಮಲವನ್ನ ನೋಡ್ತಾರೆ. ಆ ತರಹದ ಅನೇಕ ಕಮಲಗಳು ಬೇಕು ಎನ್ನುವಂತಹ ದ್ರೌಪದಿಯ ಅಪೇಕ್ಷೆಯಂತೆ ಭೀಮಸೇನ ದೇವರು ಆ ಸುಗಂಧ ಭರಿತವಾಗಿರ್ತಕ್ಕಂತಹ ಬಂಗಾರದ ಅದ್ಭುತವಾಗಿರ್ತಕ್ಕಂತಹ ಅತ್ಯಂತ ಆಶ್ಚರ್ಯಕರವಾಗಿರ್ತಕ್ಕಂತಹ ಕಮಲಗಳನ್ನ ತರಬೇಕು ಎನ್ನುವುದಕ್ಕಾಗಿ ಭೀಮಸೇನ ದೇವರು ಹೋಗ್ತಾರೆ. ಹೋಗ್ತಾ ಇರುವಾಗ ಮಧ್ಯದಲ್ಲಿ ಹನುಮಂತ ದೇವರ ಭೇಟಿಯಾಗ್ತದೆ. ಆಸೇತಿವಾಂಸ್ತತ್ರ ಹನುಮದಾಖ್ಯಂ ನಿಜಂ ರೂಪಂ ಪ್ರೋತಿರಾದಿತ್ಯ ಭಾಸಂ ಜಾನನ್ನಪ್ಯೇನಂ ಸ್ವೀಯರೂಪಂ ಸ ಭೀಮಃ ಚಿಕ್ರೀಡ ಏತೈನ ಯಥಾಪರೇಣ. ಸಾಕ್ಷಾತ್ ಭೀಮಸೇನ ದೇವರು ಹಾಗೂ ಹನುಮಂತ ದೇವರು ಇಬ್ಬರು ಒಬ್ಬರೇ ಆಗಿದ್ರೂ ಕೂಡ, ಒಂದೇ ವಾಯುದೇವರ ಅವತಾರರಾಗಿದ್ರೂ ಕೂಡ ವಿಚಿತ್ರವಾಗಿರ್ತಕ್ಕಂತಹ ಅದ್ಭುತವಾದ ಲೀಲೆಯನ್ನು ತೋರಿಸ್ತಾರೆ. ಭೀಮಸೇನ ದೇವರಿಗೆ ಹನುಮಂತ ದೇವರು ಅತಿ ಘೋರವಾದ ಭಯಾನಕವಾಗಿರ್ತಕ್ಕಂಥ ಅದ್ಭುತವಾದ ರೂಪವನ್ನು ತೋರಿಸ್ತಾರೆ. ತಾವು ಹೋಗಬೇಕು ಅಂತಂದಾಗ ಮಾರ್ಗ ಮಾರ್ಗದಲ್ಲಿ ತಮ್ಮ ಬಾಲವನ್ನ ಹಾಸಿ ಇರ್ತಾರೆ. ಅದನ್ನು ದಾಟಿ ಹೋಗಬಾರದು ಅನ್ನೋದಕ್ಕಾಗಿ ಬಾಲವನ್ನು ಎತ್ತಬೇಕು ಅಂತಂತಾರೆ. ಎತ್ತಲಿಕ್ಕೆ ಆಗೋದಿಲ್ಲ. ಎಷ್ಟು ಪ್ರಯತ್ನ ಮಾಡ್ತಾರೆ ಭೀಮಸೇನ ದೇವರು, ಆದರೂ ಎತ್ತಲಿಕ್ಕೆ ಆಗೋದಿಲ್ಲ ಇತ್ಯಾದಿ ಆ ಘಟನೆಯನ್ನು ನಾವು ಕೇಳ್ತೀವಿ. ಭೀಮಸೇನ ದೇವರು ಹಾಗೂ ಹನುಮಂತ ದೇವರು ಒಬ್ಬರೇ ಆಗಿರುವಾಗ ಹನುಮಂತ ದೇವರು ಹಾಕಿರುವಂತಹ ಬಾಲವನ್ನು ಎತ್ತಲಿಕ್ಕೆ ಆಗಲಿಲ್ಲ ಭೀಮಸೇನ ದೇವರಿಗೆ ಎನ್ನುವಂತಹ ಅಶಕ್ತರಾಗಿದ್ದಾರೆ. ಹನುಮಂತ ದೇವರಿಗಿರುವಂತಹ ಶಕ್ತಿ ಭೀಮಸೇನ ದೇವರಿಗೆ ಇಲ್ಲ ಇತ್ಯಾದಿ ಆಗಿರ್ತಕ್ಕಂತಹ ವಿಚಾರಗಳನ್ನ ಮಾಡ್ತಾರೆ. ಭೀಮಸೇನ ದೇವರ ದೇಹದ ಗಾತ್ರ ಹಾಗೂ ಹನುಮಂತ ದೇವರ ದೇಹದ ಸ್ಥಿತಿಗತಿಗಳು ದೊಡ್ಡದಾಗಿರ್ತಕ್ಕಂತಹ ದೇಹ ಹನುಮಂತ ದೇವರದು, ಅದಕ್ಕಿಂತ ಅತಿ ಸಣ್ಣದಾಗಿರ್ತಕ್ಕಂತಹ ದೇಹ ಭೀಮಸೇನ ದೇವರು. ಹೀಗೆ ದೇಹದಲ್ಲಿಯೂ ವ್ಯತ್ಯಾಸಗಳಿವೆ, ಬಲಗಳಲ್ಲಿಯೂ ಬೆಳದಲ್ಲಿಯೂ ವ್ಯತ್ಯಾಸ ವ್ಯತ್ಯಾಸವಿವೆ. ಹೀಗೆಲ್ಲ ನಾವು ಆ ಘಟನೆಯಲ್ಲಿ ಕೇಳ್ತೀವಿ. ಅದಕ್ಕಾಗಿ ಶ್ರೀಮದಾಚಾರ್ಯ ನಿರ್ಣಯವನ್ನು ಕೊಡ್ತಾರೆ. ಧರ್ಮೋ ದೇವಾನಾಂ ಪರಮೋ ಮಾನುಷತ್ವೇ ಸ್ವೀಯ ರೂಪೇ ಪೆಣ್ಯವ ದೇವ ವೃತ್ತಿ. ಯದ್ಯಪಿ ಹನುಮಂತ ದೇವರು ಭೀಮಸೇನ ದೇವರು ಒಬ್ಬರೇ ಆಗಿದ್ರೂ ಕೂಡ ಮನುಷ್ಯರಾಗಿ ಅವತಾರ ಮಾಡಿದಾಗ ಎರಡೂ ಒಂದರ್ಥದಲ್ಲಿ ಹನುಮ ವಾಯುದೇವರ ಅಂಶ ರೂಪಗಳೇ. ಆದರೆ ಹನುಮಂತ ದೇವರಿದ್ದದ್ದು ಕೃತಯುಗದ ತ್ರೇತಾಯುಗದ ಹನುಮಂತ ದೇವರು, ಭೀಮಸೇನ ದೇವರು ದ್ವಾಪರ ಯುಗದ ಹನುಮಂತ ಭೀಮಸೇನ ದೇವರು, ವಾಯುದೇವರ ಒಂದು ಅಂಶ ಹನುಮಂತ ದೇವರು, ಇನ್ನೊಂದು ಅಂಶ ಭೀಮಸೇನ ದೇವರು. ಹೀಗಿದ್ದಕ್ಕಾಗಿ ಮನುಷ್ಯರಾಗಿ ಹುಟ್ಟಿದಾಗ ಆ ಮನುಷ್ಯ ದೇಹದಲ್ಲಿ ಸ್ವೀಯ ರೂಪೇ ಪೆಣ್ಣವ ದೇವ ವೃತ್ತಿ, ತನ್ನದೇ ವಾಯುದೇವರ ರೂಪವಾಗಿದ್ದರೂ ಕೂಡ ಬೇರೆ ಬೇರೆ ಎನ್ನುವಂತೆ ವ್ಯವಹಾರವನ್ನು ಮಾಡಬೇಕು. ಇದರಿಂದಾಗಿ ದೇವರಿಗೆ ಅತ್ಯಂತ ಪ್ರೀತಿ ಆಗ್ತದೆ, ದೇವರ ಅನುಗ್ರಹಕ್ಕೆ ಪಾತ್ರ ಆಗ್ತಾರೆ ಅನ್ನೋದನ್ನ ತಿಳಿಸ್ತಾರೆ. ಅನಾದಾನಂ ದಿವ್ಯಶಕ್ತಿ ವಿಶೇಷ ನರಾಸ್ವಭಾವೇ ಸರ್ವದಾ ಚೈವ ವೃತ್ತಿ. ಇದಲ್ಲದೇನೆ ವಿಶಿಷ್ಟವಾಗಿರ್ತಕ್ಕಂತಹ ದೇವತೆಗಳಿಗೆ ಅದ್ಭುತವಾಗಿರ್ತಕ್ಕಂತಹ ಅಚಿಂತ್ಯ ಶಕ್ತಯಸ್ತಾಸಾಂ ಅಂತ ಹೇಳಿದಂತೆ ಅದ್ಭುತವಾದ ಅಚಿಂತ್ಯವಾದ ಶಕ್ತಿ ಸಾಮರ್ಥ್ಯಗಳು ಅವ್ರಿಗಿರ್ತವೆ. ಅದರಲ್ಲಿ ವಾಯುದೇವರಿಗೆ ಇನ್ನೂ ವಿಶಿಷ್ಟವಾಗಿರ್ತಕ್ಕಂಥ ಅದ್ಭುತವಾದ ಶಕ್ತಿ ಸಾಮರ್ಥ್ಯಗಳು. ಆದರೂ ಕೂಡ ಮನುಷ್ಯರಾಗಿ ಹುಟ್ಟಿದಾಗ ಆ ಮನುಷ್ಯರ ಶಕ್ತಿ ಸಾಮರ್ಥ್ಯಗಳನ್ನು ತಾವು ಪ್ರಕಟ ಮಾಡೋದಿಲ್ಲ ಅಂತಂತಾರೆ. ಮೂಲ ರೂಪದಲ್ಲಿರುವಂತಹ ಶಕ್ತಿ ಸಾಮರ್ಥ್ಯಗಳು ಅಪಾರವಾಗಿದ್ರೂ ಕೂಡ ಮನುಷ್ಯರಾಗಿ ಹುಟ್ಟಿದಾಗ ಈ ಮನುಷ್ಯ ದೇಹದಲ್ಲಿ ಮನುಷ್ಯರಂತೆ ವರ್ತನವನ್ನು ಮಾಡ್ತಾರೆ. ಅದರಲ್ಲಿ ಕೆಲವು ವ್ಯತ್ಯಾಸಗಳನ್ನ, ದಿವ್ಯವಾದ ಶಕ್ತಿಗಳನ್ನ ಆಗಾಗ ತೋರಿಸ್ತಾರೆ. ಅದಕ್ಕೆ ಇನ್ನೊಂದು ಕಾರಣವನ್ನು ಹೇಳ್ತಾರೆ, ಮಾನುಷಾನ್ನೋಪಭೋಗೇನ ಸಂಸರ್ಗ ಮಾನುಷೇಷ್ಟ ಅಂತ ಹೇಳಿದಂತೆ ಮನುಷ್ಯರ ಸಹವಾಸದಲ್ಲಿದ್ದಾರೆ, ಮನುಷ್ಯನ ಉಪಭೋಗವನ್ನು ಮಾಡಿದ್ದು ಒಂದು ಕಾರಣವಾದದ್ದರಿಂದ ಸ್ವಲ್ಪ ದೇವತೆಗಳಿಗೆ ಮನುಷ್ಯರ ಮನುಷ್ಯರಂತೆ ವರ್ತನೆಯನ್ನು ಮಾಡ್ತಾರೆ. ತಮಗಿರುವಂತಹ ದಿವ್ಯವಾದ ಶಕ್ತಿ ಸಾಮರ್ಥ್ಯಗಳನ್ನು ತಾವು ಪ್ರಕಟ ಮಾಡೋದಿಲ್ಲ. ಇದು ದೇವತೆಗಳಿಗೊಂದು ಸಾಮಾನ್ಯವಾಗಿರ್ತಕ್ಕಂತಹ ನಿಯಮ. ಇದರಲ್ಲಿ ಇನ್ನೊಂದು ನಿಯಮವನ್ನು ಹೇಳ್ತಾರೆ, ಸರ್ವೇ ಗುಣ ಆವೃತ ಮಾನುಷತ್ವೇ ಯುಗಾನುಸಾರ ಮೂಲ ರೂಪಾನುಸಾರ. ಮನುಷ್ಯರಾಗಿ ಹುಟ್ಟಿದಾಗ ಯುಗಕ್ಕೆ ಅನುಸಾರವಾಗಿ ಅವರ ದೇಹದ ಅವರ ಗುಣಗಳೆಲ್ಲವೂ ಕೂಡ ಆವೃತವಾಗಿರ್ತವೆ ಅಂತಂತಾರೆ. ಎಷ್ಟು ಗುಣಗಳನ್ನ, ಎಷ್ಟು ಜ್ಞಾನ, ಬಲ ಮೊದಲಾದಂತಹ ಶಕ್ತಿ ಸಾಮರ್ಥ್ಯಗಳನ್ನ ಕೃತಯುಗದಲ್ಲಿ ವ್ಯಕ್ತ ಮಾಡ್ತಾರೆ, ಅಷ್ಟು ಶಕ್ತಿ ಸಾಮರ್ಥ್ಯಗಳನ್ನ, ಗುಣಗಳನ್ನ, ಜ್ಞಾನಾದಿಗಳನ್ನ ತ್ರೇತಾಯುಗದಲ್ಲಿ ವ್ಯಕ್ತ ಮಾಡೋದಿಲ್ಲ. ತ್ರೇತಾಯುಗದಲ್ಲಿ ಎಷ್ಟು ಬಲ ಜ್ಞಾನಾದಿಗಳನ್ನು ವ್ಯಕ್ತ ಮಾಡ್ತಾರೆ, ಅಷ್ಟು ದ್ವಾಪರ ಯುಗದಲ್ಲಿ ಮಾಡೋದಿಲ್ಲ. ದ್ವಾಪರ ಯುಗದಲ್ಲಿ ಮಾಡಿರುವಂತಹ ಶಕ್ತಿ ಸಾಮರ್ಥ್ಯಗಳ ಅಭಿವ್ಯಕ್ತಿ ಕಲಿಯುಗದಲ್ಲಿ ಮಾಡೋದಿಲ್ಲ. ಹೀಗೆ ಯುಗಾನುಸಾರವಾಗಿ ಶಕ್ತಿ ಸಾಮರ್ಥ್ಯಗಳಲ್ಲಿ ಬದಲಾವಣೆ ಆಗ್ತದೆ. ಕಾಲಕ್ಕೆ ಅನುಸಾರವಾಗಿ ತಮ್ಮ ದಿವ್ಯ ಶಕ್ತಿಗಳನ್ನ ದೇವತೆಗಳು ಪ್ರಕಟ ಮಾಡೋದಿಲ್ಲ ಅನ್ನೋದನ್ನು ಹೇಳ್ತಾರೆ. ಹಾಗಾದ್ರೆ ಮೂಲ ರೂಪದಲ್ಲಿ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಸಾಮರ್ಥ್ಯಗಳಿದ್ರೂ ಕೂಡ ಕೃತಯುಗದಲ್ಲಿರುವಂತಹ ಶಕ್ತಿ ಸಾಮರ್ಥ್ಯಗಳನ್ನ ತ್ರೇತಾಯುಗದಲ್ಲಿ ಪ್ರಕಟ ಮಾಡೋದಿಲ್ಲ. ತ್ರೇತಾಯುಗದಲ್ಲಿ ಮಾಡಿರುವಂತಹ ಶಕ್ತಿ ಸಾಮರ್ಥ್ಯಗಳ ಪ್ರಾಕಟ್ಯವನ್ನ ದ್ವಾಪರ ಯುಗದಲ್ಲಿ ಮಾಡೋದಿಲ್ಲ. ಹೀಗೆ ದೇವತೆಗಳಿಗೆ ಹೊಂದಿರುವಂತಹ ಸಾಮಾನ್ಯವಾಗಿರ್ತಕ್ಕಂತಹ ನಿಯಮ. ಇದರಲ್ಲಿ ಇನ್ನೊಂದು ವ್ಯತ್ಯಾಸವನ್ನು ಹೇಳ್ತಾರೆ. ಮೂಲ ರೂಪ ಯಾವುದಿದೆ ಆ ಮೂಲ ರೂಪಕ್ಕೆ ಅನುಸಾರವಾಗಿಯೂ ಕೂಡ ಶಕ್ತಿ ಸಾಮರ್ಥ್ಯಗಳ ಪ್ರಾಕಟ್ಯದಲ್ಲಿ ವ್ಯತ್ಯಾಸವಾಗ್ತದೆ ಅನ್ನೋದನ್ನು ಹೇಳ್ತಾರೆ. ಈ ವ್ಯತ್ಯಾಸ ಏನು ಅಂತಂದ್ರೆ, ಮೂಲ ರೂಪದಲ್ಲಿ ಉರು ದೇವತೆಗಳು ಅಂತಿದ್ದಾರೆ, ಸಾಮಾನ್ಯ ದೇವತೆಗಳು ಅಂತಿದ್ದಾರೆ. ಉರು ದೇವತೆಗಳಾಗಿರ್ತಕ್ಕಂಥ ವಾಯು, ಶೇಷ, ಗರುಡ, ರುದ್ರ ಮೊದಲಾಗಿರ್ತಕ್ಕಂಥ ದೇವತೆಗಳಿಗೆ ಆದಾನತೋ ವ್ಯಕ್ತಿ ಮಾಯಾಂತ್ಯುರುಣ. ಉರು ದೇವತೆಗಳಿಗೆ ತಾವು ಬೇಕು ಅಂದ್ಕೊಂಡಾಗ ತಾವು ಸಾಮರ್ಥ್ಯವನ್ನು ತೋರುವಂತಹ ಅವಕಾಶ ಇದೆ. ಇದರಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನು ಹೇಳ್ತಾರೆ. ವಾಯುದೇವರಿಗೆ ಹಾಗೂ ಶೇಷಗರುಡ ರುದ್ರಾದಿಗಳಿಗೂ ವ್ಯತ್ಯಾಸಗಳನ್ನು ಹೇಳ್ತಾರೆ. ಆಗ ಅದಲ್ಲದೇನೆ ಮೂಲ ರೂಪಕ್ಕೆ ಅನುಸಾರವಾಗಿ ಶಕ್ತಿ ಸಾಮರ್ಥ್ಯಗಳ ವ್ಯತ್ಯಾಸವಾಗ್ತದೆ ಅನ್ನೋದನ್ನು ಹೇಳ್ತಾರೆ. ಸರ್ವೇ ಗುಣ ಆವೃತ ಮಾನುಷತ್ವೇ ಯುಗಾನುಸಾರಾತ್ ಮೂಲರೂಪಾನುಸಾರಾತ್ ಕ್ರಮಾತ್ ಸುರಾಣಾಂ ಭಾಗತೋ ವ್ಯಕ್ತರೂಪಾ ಆದಾನತೋ ವ್ಯಕ್ತಿಮಾಯಾಂತ್ಯುರುಣಾಂ. ಉರುದೇವತೆಗಳಾಗಿರ್ತಕ್ಕಂತಹ ಶೇಷಗರುಡ ರುದ್ರಾದಿಗಳಿಗಾಗುವಂತಹದ್ದು ಸ್ವಲ್ಪ ವ್ಯತ್ಯಾಸವಿದೆ. ವಾಯುದೇವರಿಗಾಗುವಂತಹ ವ್ಯಕ್ತ ಮಾಡುವಂತಹ ರೀತಿಯಲ್ಲಿ ವ್ಯತ್ಯಾಸವನ್ನು ಹೇಳ್ತಾರೆ. ಇಚ್ಛಾ ವ್ಯಕ್ತಿ ಪ್ರಾಯಶೋ ಮಾರುತಸ್ಯ ತದನ್ಯೇಷಾಂ ವ್ಯಕ್ತತಾ ಕಾರಣೇನ. ವಾಯುದೇವರು ತಮ್ಮ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಮೂಲ ರೂಪದಲ್ಲಿರುವಂತಹ ಶಕ್ತಿ ಸಾಮರ್ಥ್ಯಗಳನ್ನ ಬಳಿತಾ ತದ್ವಪುಷೇಧಾಯಿ ದರ್ಶತಂ ಎನ್ನುವಲ್ಲಿ ಹೇಳಿದಂತೆ ಮೂಲ ರೂಪಕ್ಕೂ ಅವತಾರ ರೂಪಗಳಲ್ಲಿಯೂ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಸಾಮರ್ಥ್ಯಗಳಿದ್ದೇ ಇರ್ತವೆ. ಇದ್ರೂ ಕೂಡ ಪ್ರಾಕಟ್ಯದಲ್ಲಿ ಸ್ವಲ್ಪ ವ್ಯತ್ಯಾಸವಿದೆ ಅನ್ನೋದನ್ನು ಹೇಳ್ತಾರೆ. ಹನುಮಂತ ದೇವರಾಗಲಿ, ಭೀಮಸೇನ ದೇವರಾಗಲಿ, ಸಾಕ್ಷಾತ್ ಶ್ರೀಮದಾಚಾರ್ಯರಾಗಲಿ, ಎಲ್ಲ ಮೂರು ರೂಪಗಳಲ್ಲಿ ಏಕಪ್ರಕಾರವಾದಂತಹ ಶಕ್ತಿ ಸಾಮರ್ಥ್ಯಗಳಿದ್ರೂ ಕೂಡ ಅದು ವ್ಯಕ್ತ ಮಾಡುವಾಗ ಇಚ್ಛಾ ವ್ಯಕ್ತಿ ಪ್ರಾಯಶೋ ಮಾರುತಸ್ಯ. ವಾಯುದೇವರಿಗೆ ಬೇಕಾದಷ್ಟು ಶಕ್ತಿ ಸಾಮರ್ಥ್ಯಗಳಿವೆ, ಜ್ಞಾನ ಇದೆ, ಬಲ ಇದೆ, ಅಂತವಾಗಿರ್ತಕ್ಕಂತಹ ಗುಣಗಳಿವೆ. ಈ ಎಲ್ಲ ಗುಣಗಳು ತಾವು ಬೇಕು ಅಂತಂದಾಗ ಪ್ರಕಟವಾಗುತ್ತವೆ.
ಇಚ್ಛೆಯಿಂದ ತಾವು ಪ್ರಕಟ ಮಾಡುತ್ತಾರೆ. ಹೀಗಾಗಿ ಹನುಮಂತ ದೇವರಾಗಿರುವಾಗ ತಾವು ಏನೆಲ್ಲ ಶಕ್ತಿ ಸಾಮರ್ಥ್ಯಗಳನ್ನು ಪ್ರಕಟ ಮಾಡಿದರೂ ಯುಗಾನುಸಾರವಾಗಿ ತ್ರೇತಾಯುಗದಲ್ಲಿ ಇರುವಂತಹ ಬೇಕಾಗಿರ್ತಕ್ಕಂತಹ ಶಕ್ತಿ ಸಾಮರ್ಥ್ಯಗಳನ್ನು ಹನುಮಂತ ದೇವರು ಪ್ರಕಟ ಮಾಡಿದರೆ, ದ್ವಾಪರ ಯುಗದಲ್ಲಿ ಬೇಕಾಗಿರುವಂತಹ ಶಕ್ತಿ ಸಾಮರ್ಥ್ಯಗಳನ್ನು ಪ್ರಕಟ ಮಾಡ್ತಾರೆ ತಮ್ಮ ಇಚ್ಛೆಯಿಂದ. ಇಲ್ಲಿ ಪ್ರಾಯಶೋ ಮಾರುತಸ್ಯ, ಪ್ರಾಯ ಇಚ್ಛೆಯಿಂದ ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಪ್ರಕಟ ಮಾಡ್ತಾರೆ ಅನ್ನೋದನ್ನು ಹೇಳ್ತಾರೆ. ಪ್ರಾಯ ಅನ್ನೋದ್ರಿಂದ ಎರಡು ಮಾತನ್ನು ಹೇಳ್ತಾರೆ. ತಮ್ಮ ಇಚ್ಛೆಯಿಂದ ಪ್ರಕಟ ಮಾಡ್ತಾರೆ, ಕೆಲವು ಸಲ ಸಹಜವಾಗಿ ಪ್ರಕಟ ಮಾಡ್ತಾರೆ, ಭಗವಂತನ ಇಚ್ಛೆಯಿಂದ ಕೆಲವು ಸಲ ಪ್ರಕಟ ಮಾಡ್ತಾರೆ ಅನ್ನೋದನ್ನು ಹೇಳ್ತಾರೆ. ಎತ್ತೇ ಎತ್ತೇ ದೈವಂ ಪರಂ ಸತ್ವಂ ಯಚ್ಯತೆ ಮತಿರ್ವಿ ಮಾತರಿಶ್ವನಃ ಬಲಂ ಭೀಮ ಜರಾಸಂಧೆ ದರ್ಶಯಾದ್ಯ ತವಾದ್ಯ ವೈ ವಾಯುಂ ಚಿಂತ್ಯ ಮಹಾಬಾಹೋ ಜಹೀಮಂ ಮಾಗಧಾಧಿಪಂ. ಇಚ್ಛೆಯಿಂದ ಪ್ರಕಟ ಮಾಡೋದು ಒಂದು, ಕಾರಣದಿಂದ ಕಾರಣಾಂತರದಿಂದ ಪ್ರಕಟ ಮಾಡ್ತಾರೆ ಅನ್ನೋದನ್ನ ಬೇರೆ ದೇವತೆಗಳ ಬಗ್ಗೆ ಹೇಳುವಾಗ ಇಚ್ಛೆಯ ವ್ಯಕ್ತತಾಂ ಯಾತಿ ವಾಯೋರನ್ಯೇಷು ತಕ್ಷಣ ಅಂತನ್ನೋ ಮಾತನ್ನು ಹೇಳುವಾಗ ಬೇರೆ ದೇವತೆಗಳಿಗೆ ಕಾರಣಾಂತರಗಳಿಂದಾಗಿ ಪ್ರಕಟವಾಗ್ತದೆ ಅನ್ನೋದನ್ನು ಹೇಳ್ತಾರೆ. ಅದನ್ನು ಮುಂದೆ ಹೇಳ್ತೀನಿ. ಈಗ ವಾಯುದೇವರ ಬಗ್ಗೆ ಹೇಳ್ತಾ ಇರುವಾಗ ಇಚ್ಛೆಯಿಂದ ಪ್ರಕಟವಾಗುವುದು ಒಂದು, ಭಗವಂತನ ಅಪೇಕ್ಷೆಯಂತೆ ಭಗವಂತನ ಆದೇಶದಂತೆ ಜರಾಸಂಧನನ್ನು ಸಂಹಾರ ಮಾಡಬೇಕಾದ ಪ್ರಸಂಗದಲ್ಲಿ ಸ್ವಯಂ ಶ್ರೀಕೃಷ್ಣ ಪರಮಾತ್ಮ ಭೀಮಸೇನ ದೇವರಿಗೆ ಹೇಳ್ತಾರೆ, ನಿನ್ನ ಮೂಲ ರೂಪವನ್ನ ಚಿಂತೆ ಮಾಡಿ ವಿಚಾರಿಸಿ ನಿನ್ನ ಶಕ್ತಿಯನ್ನು ಪ್ರಕಟ ಮಾಡು ಅನ್ನೋ ಮಾತನ್ನು ಹೇಳ್ತಾರೆ. ವಾಯುಂ ಚಿಂತ್ಯ ಮಹಾಬಾಹೋ ಜಹೀಮಂ ಮಾಗಧಾಧಿಪಂ ಸಭಾಪರ್ವದಲ್ಲಿ ಹೇಳುವಾಗ ಹೇಳ್ತಾರೆ, ವಾಯುದೇವರನ್ನ ಸ್ಮರಣ ಮಾಡಿಕೋ, ಸ್ಮರಣ ಮಾಡಿಕೊಂಡು ನೀನು ಈ ಜರಾಸಂಧನನ್ನ ಸಂಹಾರ ಮಾಡು ಎನ್ನುವ ಮಾತನ್ನು ಹೇಳ್ತಾರೆ. ವಾಸ್ತವಿಕವಾಗಿ ಇಚ್ಛಾ ವ್ಯಕ್ತಿ ಪ್ರಾಯಶಃ ಮಾರುತಸ್ಯ ಅನ್ನೋದ್ರಿಂದ ತಮ್ಮ ಸಂಕಲ್ಪದಿಂದಲೇನೆ ಇಚ್ಛೆಯಿಂದಲೇನೆ ವಾಯುದೇವರಿಗೆ ಭೀಮಸೇನ ದೇವರಿಗೆ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಪ್ರಕಟವಾಗ್ತದೆ. ಆದರೆ ಇದು ಕೇವಲ ದೇವರ ಆಜ್ಞಾ ಆದೇಶ ಎನ್ನುವ ರೀತಿಯಲ್ಲಿ ಈ ತರಹ ವಾಯುದೇವರ ಮೂಲ ರೂಪದ ಸ್ಮರಣೆಯನ್ನು ಮಾಡಿಕೊಂಡು ತಾವು ಶಕ್ತಿಯನ್ನು ಪಡೆದಿದ್ದಾರೆ ಅನ್ನೋದನ್ನ ಈ ತರಹ ತಿಳಿಯಬೇಕಾದದ್ದು ಕೇವಲ ಇಚ್ಛೆಯಿಂದೇ ಆಗ್ತದೆ. ಭಗವಂತ ವಿಶಿಷ್ಟವಾಗಿರ್ತಕ್ಕಂತಹ ಅನುಗ್ರಹ. ಪ್ರಾಯಶಃ ಅನ್ನೋದಕ್ಕೆ ಇನ್ನೊಂದು ಮಾತನ್ನು ಜನಾರ್ದನ್ ಭಟ್ರು ಹೇಳ್ತಾರೆ.
ಸ್ವಸದ್ಮಚಾನ್ಯ ದೇವವಾ ಯಥೇಷ್ಟತೋ ಗಮಿಷ್ಯಸಿ ಇತ್ಯಾದಿಗಳನ್ನು ಹೇಳ್ತಾ ಇರುವಾಗ ಅಲ್ಲಿ ಭಗವಂತ ವಾಯುದೇವರಿಗೆ ವಿಶಿಷ್ಟವಾದ ರೀತಿಯಲ್ಲಿ ಅನುಗ್ರಹವನ್ನು ಮಾಡಿದ್ದಾನೆ. ತಮ್ಮ ಗುಣಗಳನ್ನು ಪ್ರಕಟ ಮಾಡೋದಕ್ಕಾಗಿ ವಿಶಿಷ್ಟವಾಗಿರ್ತಕ್ಕಂಥ ಭಗವಂತನ ಆದೇಶವಿದೆ ಎನ್ನೋದು, ಅನು ಅನುಗ್ರಹ ಇದೆ ಎನ್ನೋದಕ್ಕಾಗಿ ಆ ಗುಣಗಳು ಪ್ರಕಟವಾಗ್ತವೆ ಎನ್ನುವ ಅರ್ಥದೊಳಗೆ ಇಚ್ಛಾವ್ಯಕ್ತಿ ಪ್ರಾಯಶೋ ಮಾರುತಸ್ಯ ಅನ್ನೋದನ್ನು ಹೇಳ್ತಾರೆ. ಹೀಗಾಗಿ ಸಾ ಗುರುದೇವತೆಗಳಾಗಿರ್ತಕ್ಕಂಥ ಶೇಷರುದ್ರಾದಿಗಳಿಗೆ ಮೂಲ ರೂಪದಲ್ಲಿರುವಂತಹ ಶಕ್ತಿ ಸಾಮರ್ಥ್ಯಗಳು ಪ್ರಕಟವಾಗುವುದಕ್ಕಿಂತ ವಿಲಕ್ಷಣವಾಗಿ ಇಚ್ಛೆಯಿಂದ ಭಗವಂತನ ವಿಶಿಷ್ಟವಾಗಿರ್ತಕ್ಕಂಥ ಅನುಗ್ರಹದಿಂದ ವಾಯುದೇವರಿಗೆ ಆ ಶಕ್ತಿ ಸಾಮರ್ಥ್ಯಗಳು ಪ್ರಕಟವಾಗ್ತವೆ ಎನ್ನುವುದನ್ನು ಹೇಳ್ತಾರೆ. ಹೀಗಾಗಿ ಹನುಮಂತ ದೇವರಿಗಿರುವಂತಹ ಶಕ್ತಿ ಸಾಮರ್ಥ್ಯಗಳು ಕೃತಯುಗದಲ್ಲಿ ಇರುವಂತಹ ಕೃತಯುಗಕ್ಕೆ ಅನುಸಾರಿಯಾಗಿರ್ತಕ್ಕಂತಹ ಶಕ್ತಿ ಸಾಮರ್ಥ್ಯಗಳು. ಹೀಗಾಗಿ ಆ ಶಕ್ತಿ ಸಾಮರ್ಥ್ಯಗಳನ್ನ ಭೀಮಸೇನ ದೇವರು ಪ್ರಕಟ ಮಾಡಿಲ್ಲ ಅನ್ನೋದಕ್ಕಾಗಿಯೇ ಯುಗಾನುಸಾರಿಯಾಗಿರ್ತಕ್ಕಂತಹ ಪ್ರಾಕಟ್ಯವನ್ನು ತೋರಬೇಕು ಅನ್ನೋದಕ್ಕಾಗಿ ಆ ತರಹ ವ್ಯಕ್ತ ಮಾಡಿದ್ದಿದೆ. ಭೀಮಸೇನ ದೇವರ ಬಾಲವನ್ನು ಎತ್ತಲಿಕ್ಕಾಗಲಿಲ್ಲ. ಭಯಂಕರವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ರೂಪ ಹನುಮಂತ ದೇವರದು ಇತ್ಯಾದಿಯಾಗಿ ಅಲ್ಲಿ ತೋರಿಸ್ತಾರೆ. ಕ್ರೀಡಾ ಮಾತ್ರ ತದೇತತ್ ಪ್ರಮದದ ಸುಧಿಯ ಮೋಹಕ ದ್ವೇಷ ಭಾಜಾಂ. ಶ್ರೀ ತ್ರಿವಿಕ್ರಮ ಪಂಡಿತಾಚಾರ್ಯ ತಿಳಿಸ್ತಾರೆ, ಇದು ಕೇವಲ ಕ್ರೀಡಾ ಮಾತ್ರ, ಕೇವಲ ಲೀಲಾ. ಹನುಮಂತ ದೇವರು ಭೀಮಸೇನ ದೇವರು ಒಬ್ಬರೇ ಆಗಿದ್ರು ಕೂಡ ಲೀಲಾ ರೂಪದಲ್ಲಿ ಪ್ರಮದದ ಸುಧಿಯಾಂ, ಜ್ಞಾನಿಗಳಿಗೆ ಭಕ್ತರಿಗೆ ವಿಶೇಷವಾಗಿ ಆನಂದವನ್ನು ಕೊಡೋದಕ್ಕಾಗಿ ಅನುಗ್ರಹವನ್ನು ಮಾಡುವ ರೀತಿಯಲ್ಲಿ ಲೀಲೆಯನ್ನು ಮಾಡಿದ್ರೆ ಮೋಹಕ ದ್ವೇಷ ಭಾಜಾಂ, ಭಗವಂತನ ವಾಯುದೇವರ ದ್ವೇಷಗಳಾಗಿರ್ತಕ್ಕಂತಹ ದೈತ್ಯರಿಗೆ ಮೋಹವನ್ನುಂಟು ಮಾಡುವುದಕ್ಕಾಗಿ. ಹಾಗಾದರೆ ಭೀಮಸೇನ ದೇವರಿಗೆ ಆ ಶಕ್ತಿ ಇಲ್ಲ, ಶಕ್ತಿ ಸಾಮರ್ಥ್ಯಗಳಿಲ್ಲ. ಹನುಮಂತ ದೇವರಿಗಿರುವಂತಹ ಶಕ್ತಿ ಸಾಮರ್ಥ್ಯಗಳು ಭೀಮಸೇನ ದೇವರಿಗಿಲ್ಲ. ಸಾಮಾನ್ಯವಾಗಿ ಒಂದು ಲೋಕದಲ್ಲಿ ಶ್ರೀಮದಾಚಾರ್ಯರ ಸಿದ್ಧಾಂತದ ಪರಿಜ್ಞಾನ ಇಲ್ಲದೆ ಇರುವಂತಹ ಜನರಿಗೆ ಸಾಮಾನ್ಯವಾಗಿ ಒಂದು ರೂಢಿ ಇದೆ, ಭೀಮಸೇನ ದೇವರು ಭೋಕ್ತಾ ಪುರುಷರು ಇತ್ಯಾದಿಯಾಗಿ ಶಕ್ತಿ ಸಾಮರ್ಥ್ಯಗಳಷ್ಟು ಕೇವಲ ಶಕ್ತಿ ಸಾಮರ್ಥ್ಯಗಳು ಧನುರ್ಧಾರಿಯಾದವನು ಅರ್ಜುನ್ನೇ ಮಹಾಧನುರ್ಧಾರಿ, ಶಕ್ತಿ ಸಾಮರ್ಥ್ಯಗಳನ್ನು ತೋರಿಸಿದವ ಭೀಮಸೇನ ದೇವರು ತೋರದೇ ಇದ್ದ ವ್ಯಕ್ತಿ ಇತ್ಯಾದಿಯಾಗಿ ಅದು ಕೇವಲ ಶ್ರೀಮದಾಚಾರ್ಯರ ಸಿದ್ಧಾಂತವನ್ನ ಚೆನ್ನಾಗಿ ತಾತ್ಪರ್ಯ ನಿರ್ಣಯಕ್ಕನುಸಾರವಾಗಿ ತಿಳಿದ್ರೆ ಮಾತ್ರ ಅದು ಭೀಮಸೇನ ದೇವರ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ, ವಾಯುದೇವರ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ಪೂರ್ಣವಾದ ಪರಿಜ್ಞಾನ ಚೆನ್ನಾಗಿ ಬರಲಿಕ್ಕೆ ಅವಕಾಶವಿದೆ. ನೈವಾ ವ್ಯಕ್ತಿ ಕ್ವಚಿದಸ್ಯೇಹ ವಿಷ್ಣೋಃ ಪ್ರಾದುರ್ಭವೇ ಪ್ರತಿ ಸುವ್ಯಕ್ತ ಶಕ್ತಿ ಇಚ್ಛಾ ವ್ಯಕ್ತಿ ಪ್ರಾಯಶೋ ಮಾರುತಸ್ಯ ತದನ್ಯೇಷಾಂ ವ್ಯಕ್ತತಾ ಕಾರಣೇನ. ಹೀಗಾಗಿ ತಸ್ಮಾತ್ ಭೀಮೋ ಧರ್ಮವೃದ್ಧರ್ಥಮೇವ ಸ್ವೀಯೇ ರೂಪೇ ಪೆಣ್ಣೇವ ವೃತ್ತಿಮೇವ ಪ್ರದರ್ಶಯಾಮಾಸ. ಹೀಗಾಗಿ ಇದರ ಜೊತೆಗೆ ಇನ್ನೊಂದು ನಿಮಿತ್ತವನ್ನು ಹೇಳ್ತಾರೆ. ಈ ತರಹದ ತಮ್ಮ ತಮ್ಮದೇ ಆಗಿರ್ತಕ್ಕಂಥ ರೂಪಗಳಲ್ಲಿ ವ್ಯತ್ಯಾಸವನ್ನು ತೋರೋದು ಗೊತ್ತಿಲ್ಲದೆ.